ಮೊದಲನೇದಾಗಿ ಜಗತ್ತಿನ ಒಂದು ಮುಖ್ಯವಾದ ಪಾತ್ರ ಅಂದ್ರೆ ಹೆಣ್ಣು, ಹೌದೋ ಇಲ್ವೋ? ಹೆಣ್ಣಿಗೆ ಯಾವ ರೀತಿ ಒಂದು ಪ್ರಿಫರೆನ್ಸ್ ಅನ್ನ ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡೋಣ. ಹೆಣ್ಣು ಅಂದ್ರೆ 32 ಹಲ್ಲುಗಳ ನಡುವಿನ ನಾಲಿಗೆ ಇದ್ದ ಹಾಗೆ. ಅಂದ್ರೆ 32 ಹಲ್ಲುಗಳು ಜನಗಳಾದ್ರೆ ಆ ನಾಲಿಗೆನೆ ನಾವು, ಅಂದ್ರೆ ಹೆಣ್ಣು. ಜನಗಳು ಎಷ್ಟೋ ಮಾತಾಡ್ಕೊಂಡ್ರು ನಾವು ನಾಲಿಗೆ ತರ ಎಲ್ಲಾನು ಸಹಿಸ್ಕೊಳ್ಬೇಕು. ನಾಲಿಗೆ ಇಲ್ಲದೆ ಇದ್ರೆ ಬಾಯಿ ವ್ಯರ್ಥ, ಹೆಣ್ಣು ಇಲ್ಲದೆ ಇದ್ರೆ ಜೀವನ ವ್ಯರ್ಥ. ನಾಲಿಗೆ ಇಲ್ಲದೆ ನಾವು ಯಾವುದೇ ರುಚಿ ಸವಿಸ್ಲಕ್ ಸಾಧ್ಯನಾ? ಅದೇ ರೀತಿ ಹೆಣ್ಣು ಇಲ್ಲದೆ ಇದ್ರೆ ಇವತ್ತು ಈ ಸೃಷ್ಟಿನೇ ಇರ್ತಾ ಇರ್ಲಿಲ್ವೇನೋ. ಇನ್ನೊಂದು ನಾವು ಎದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಬೇಕಂದ್ರೆ ಹಿಂದೆ ಏನ್ ಕಲ್ತಿದ್ವಿ, ಇವಾಗ ಏನ್ ಕಲಿತಾ ಇದೀವಿ, ಮುಂದೆ ಏನ್ ಕಲಿಬೇಕು ಅಂದ್ರೆ ಎಲ್ಲರಿಗೂ ಒಂದು ಪಾಸ್ಟ್ ಅನ್ನೋದಿರುತ್ತೆ. ಅಂದ್ರೆ ಭೂತಕಾಲ, ಪ್ರೆಸೆಂಟ್ ವರ್ತಮಾನ ಕಾಲ, ಮತ್ತೆ ಫ್ಯೂಚರ್ ಅಂದ್ರೆ ಭವಿಷ್ಯತ್ ಕಾಲ. What we were learn ಅಂದ್ರೆ ಹಿಂದೆ ಏನ್ ಕಲ್ತಿದ್ವಿ, what we are learning ನಾವು ಇವಾಗ ಏನ್ ಕಲಿತಾ ಇದೀವಿ, what we will learn in future ಅಂದ್ರೆ ಮುಂದೆ ಏನ್ ಕಲಿತೀವಿ. ಹಿಂದೆ ಏನ್ ಕಲ್ತಿದ್ವಿ ಅನ್ನೋದ್ರ ಬಗ್ಗೆ 10% ಅಷ್ಟು ಮಾತ್ರ ತಿಳ್ಕೊಳ್ಬೇಕು. ಹಿಂದೆ ಆಗದಿರೋರ್ ಬಗ್ಗೆ ನಾವು ತಿಳ್ಕೊಳ್ಕೋತ ಕುಂತ್ರೆ ಇವತ್ತು ಪ್ರೆಸೆಂಟ್ ಏನಿದೆ ಅದು ಹಾಳಾಗೋಗ್ತದ. ಪ್ರೆಸೆಂಟ್ ಬಗ್ಗೆ 70% ಕಲ್ತಿದ್ರೆ ಫ್ಯೂಚರ್ ಬಗ್ಗೆ 20% ಪ್ಲಾನ್ ಹಾಕೊಂಡು ಇಡಬೇಕು. ಫ್ಯೂಚರ್ ಬಗ್ಗೆನೂ ನಾವು ಪ್ಲಾನ್ ಹಾಕೊಂಡು ಕುಂತ್ರೆ ಪ್ರೆಸೆಂಟ್ ನಾವು ವೇಸ್ಟ್ ಆಗ್ತದೆ. ಅದಕ್ಕೆ 70% ಪ್ರೆಸೆಂಟ್ ಅನ್ನ ಕಲಿಬೇಕು. ಇವಾಗೇನು ನಮ್ ಪ್ರೆಸೆಂಟ್ ಒಂದ್ ಸ್ವಲ್ಪ ಫ್ಲಾಶ್ ಬ್ಯಾಕ್ ಹೋಗೋಣ. ನಾವು ಭೂಮಿ ಬರೋದಕ್ಕೆ ಕಾರಣ ತಾಯಿ, ಅದಕ್ಕೆ ಕಾರಣೀಕೃತ ಅಂದ್ರೆ ತಂದೆನು. ತಂದೆ ತಾಯಿಗೆ ನಾವು ಕೃತಜ್ಞತೆಯನ್ನ ಸಲ್ಲಿಸೋಣ, ಧನ್ಯವಾದಗಳನ್ನು ಹೇಳೋಣ ನಾವು ಭೂಮಿಗೆ ಬಂದಿದ್ದಕ್ಕ. ಹೆಣ್ಣು ಅಂದ ತಕ್ಷಣ ಹೆಣ್ಣು ಹುಟ್ಟುತ್ತಪ್ಪ, ರಾಕ್ಷಸಿ ಏನೋ, ಹೆಣ್ಣು ಹುಟ್ಟುಳಪ್ಪ, ವಾವ್ ಮಹಾಲಕ್ಷ್ಮಿ ಏನೋ ಅನ್ನೋರು ಇರ್ತಾರೆ, ರಾಕ್ಷಸಿ ಅನ್ನೋರು ಇರ್ತಾರೆ, ಹೆಣ್ಣು ಹುಟ್ಟುಳು ನಿನಗ, ವಾ ನಿನ್ ಹೆಣ್ಣು ಹುಟ್ಟುಳು ಅನ್ನೋ ರಿಯಾಕ್ಷನ್ ಕೊಡೋರು ಇರ್ತಾರೆ. ಏನೋ ಕಷ್ಟಪಟ್ಟಕ್ಕೋ, ತಂದೆ ತಾಯಿ ತನ್ನ ಸ್ವಾರ್ಥಕ್ಕೋ, ತಾಯಿಯನ್ನ ಮಕ್ಕಳನ್ನ ಕಲಿಸಿ ಮುಂದೆ ಗಂಡನ ಮನೆ ಕಳ್ಸೋದಕ್ಕೋ ಅಥವಾ ತನ್ನ ಮನೆ ಬೆಳೆಸೋದಕ್ಕೋ ಯಾವುದಕ್ಕೋ ಗೊತ್ತಿಲ್ಲ, ಬಟ್ ಶಾಲೆ ಕಲ್ಸಿದ್ರು, ಶಿಕ್ಷಣ ಕಲ್ತಿದ್ವಿ, ಎಲ್ಲವನ್ನು ಕಲ್ತಿ ಶಿಕ್ಷಣ ಹಂತವನ್ನು ಮುಗಿಸಿ ಶಾಲೆಯಲ್ಲಿ ಕಲಿತಕ್ಕಿಂತಹ ಶಿಕ್ಷಣಕ್ಕಿಂತ ಜೀವನದಲ್ಲಿ ಕಲಿತಕ್ಕಂತಹ ಪಾಠಗಳು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಲ್ವಾ? ನಾವು ಶಾಲೆಯಲ್ಲಿ ಏನ್ ಕಲಿತೀವಿ ಪರೀಕ್ಷೆಗಳಿಗೆ ಮಾತ್ರ ಅವಲಂಬಿತವಾಗಿರ್ತದೆ, ಪರೀಕ್ಷೆಗಳಿಗೆ ಮಾತ್ರ ಸಂಬಂಧವಾಗಿರ್ತದೆ. ನಾವು ಏನ್ ಜೀವನದಲ್ಲಿ ಕಲಿತೀವಲ್ಲ ಅದು ನಮ್ಮ ಜೀವನಕ್ಕೆ ಸಂಬಂಧಪಟ್ಟಿರ್ತದೆ. ಆಯ್ತು, ಶಾಲೆ ಎಲ್ಲ ಕಲ್ತೀವಿ, ಪ್ರೆಸೆಂಟ್ ಶಾಲೆ ಎಲ್ಲ ಕಲ್ತೀವಿ, ನಮ್ದು ಹಂತ ಮುಗೀತಿ, ಒಂದ್ ಹಂತ ಶಾಲೆ ಎಲ್ಲ ಕಲ್ತೀವಿ, ಒಂದ್ ಹಂತ ಮುಗ್ದಂಗ್ ನಮ್ದು. ಏನ್ ಹೊರಗ್ ಬರ್ತೀವಿ, ಮನೆಯಿಂದ ಹೊರಗ್ ಕಾಲಿಟ್ಟ ತಕ್ಷಣ ಮೊದಲನೇ ಪ್ರಶ್ನೆ ಬರುತ್ತೆ, ಯಾರಿಗ್ ನಂಬಬೇಕು ಯಾರಿಗ್ ನಂಬಬಾರ್ದು? ಹೇಳ್ರಿ, ಯಾರಿಗ್ ನಂಬಬೇಕು ಯಾರಿಗ್ ನಂಬಾರ್ದು?
ಅನ್ನೋ ನಮ್ಮ ಪ್ರಶ್ನೆ. The one who slaps our mistake, the one who claps our success. The one who slaps our mistake, the one who claps our success, he is the real supporter. It means ನಾವು ತಪ್ಪು ಮಾಡಿದಾಗ ಯಾರು ನಮ್ಮ ಕಪಾಳಕ್ಕೆ ತಟ್ತಾನೋ, ನಾವು ಸಾಧನೆ ಮಾಡಿದಾಗ ಯಾವ ನಮ್ಮ ಚಪ್ಪಾಳೆ ತಟ್ತಾನೋ ಅವರೇ ನಮ್ಮ ನಿಜವಾದ ಬೆನ್ ತಟ್ಟೋರು ಅಂತ. ಅಂಥವ್ರನ್ನ ನಂಬಬೇಕು. ನಾವ್ ಏನೇ ತಪ್ಪು ಮಾಡ್ಲಿ ಸಡನ್ ಆಗಿ ಕಾಲ್ ಮಾಡ್ತಾರೆ, ಯಾಕೆ ಈ ತರ ಮಾಡ್ತಾ ಇದೀಯಾ ಅಂದ್ರೆ ಅವ್ರು ನಾವು ಬೇಕಾಗಿರೋರು. ನಾವ್ ತಪ್ಪು ಮಾಡಿದಾಗ ಒಬ್ಬರೇ ನಾಲ್ಕೈದು ಜನ ಅಷ್ಟೇ ಕಾಲ್ ಮಾಡ್ತಾರೆ, ಯಾರಿಗೂ ನಾವು ಅವಾಗ ತಿಳ್ಕೊಬೇಕು ನಮ್ಗೆ ಯಾರು ಕಾಲ್ ಮಾಡಿದ್ರೆ ಅವ್ರಿಗೆ ನಾವು ಬೇಕಾಗಿರ್ತೀವಿ. ಮತ್ತೆ ನಾವು ಸಾಧನೆ ಮಾಡಿದಾಗ ಕೂಡ ಅವ್ರದೇ ಫಸ್ಟ್ ಕಾಲ್ ಬರ್ತದೆ. ಅಂದ್ರೆ ಉಳ್ಕೊಳ್ಳೋರು ಇರ್ತಾರೆ, ಯಾರು ಕಾಲ್ ಮಾಡಲ್ಲ, ಅಂತವ್ರನ್ನ ನಂಬಿ ಅಂತ ಹೇಳಕ್ ಬರ್ತಾ ಇದ್ದೀನಿ. ನೆಕ್ಸ್ಟ್, ಕಷ್ಟ ಪಡ್ಬೇಕಂತಂದ್ರೆ ಯಾವ ರೀತಿ ಕಷ್ಟ ಪಡ್ಬೇಕು? ನಾನು ಏನ್ ಹೇಳ್ತೀನಿ, ಮೆದುಳಿನಲ್ಲಿ ಇಮ್ಯಾಜಿನೇಷನ್ ಅನ್ನೋದು ಇರುತ್ತೆ. ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಎಲ್ಲರ ಕೈಗೆ ಸಿಗುವಂತಹ ಸಾಮಾನ್ಯವಾಗಿರ್ತಕ್ಕಂಥ ಹೂವಾಗ್ಬೇಡಿ, ಕಷ್ಟಪಟ್ಟವರ ಕೈಗೆ ಸಿಗುವಂತಹ ಕಮಲದ ಹೂವಾಗಿ. ಕಮಲದ ಹೂ ತಗೊಳ್ಬೇಕಂದ್ರೆ ಎಷ್ಟು ಕಷ್ಟ ಅಲ್ಲ, ಬಹಳ ಕೆಸರು ಇರ್ತದ, ಮುಳ್ಳಿರ್ತದ, ಅದು ಸಡನ್ ಆಗಿ ರೋಡಲ್ಲಿ ಎಲ್ಲೂ ಬೆಳೆಯಂಗಿಲ್ಲ, ಎಲ್ಲೋ ಅದು ಒಂದ್ ಜಾಗ ಇರ್ತದ, ಅಲ್ಲಿ ಬೆಳೀತಾ ಇರ್ತದೆ ಕಮಲದ ಹೂ. ಆ ತರ ಕಮಲದ ಹೂವಿನ ತರ ನಮ್ಮ ಹೆಣ್ಣು ಮಕ್ಕಳ ಜೀವನ ಅರಳಬೇಕು. ನಮ್ಮ ಹೆಣ್ಣು ಅಂತ ಯಾರು ಕೀಳಾಕ್ ತಿಳ್ಕೊಳ್ಬೇಡಿ. ಹೆಣ್ಣು ಒಲಿದರೆ ಮುನಿದರೆ ಅನ್ನೋದನ್ನ ಪ್ರೂವ್ ಮಾಡ್ಬೇಕು. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ನೆಕ್ಸ್ಟ್, ಜೀವನದಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಜನಗಳ ಮಧ್ಯೆ ಜನಗಳನ್ನ ನಮ್ಮ ನೆನ್ಪಿಟ್ಕೋತಾರೆ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಾವು ಮಾಡಿರ್ತಕ್ಕಂಥ ಸಾಧನೆ ನೆನ್ಪಿಟ್ಕೊಳ್ಬೇಕು. ಎಷ್ಟು ವರ್ಷ ನಮ್ಮ ಹೆಸರು ನೆನ್ಪಿಟ್ಕೊಳಂಗಾರ ರೀ, ಎಷ್ಟು ಪೀಳಿಗೆ ನಮ್ಮ ಹೆಸರು ನೆನ್ಪಿಟ್ಕೊಳಂಗಾರ? ಅದಕ್ಕೆ ನಾವು ಮಾಡಿರ್ತಕ್ಕಂಥ ಸಾಧನೆ ತಲೆತಲಮಾರಗಳಿಂದ ನಮ್ಮ ಸಾಧನೆ ನೆನಪಿರ್ಬೇಕು. ಆ ತರ ಹೆಣ್ಮಕ್ಳನ್ನ ಬೆಳಿಬೇಕು, ನಮ್ಮ ಸಾಧನೆ ಆಗಿರ್ಬೇಕು. ಸಾಧನೆಗೆ ಮೊದಲ ಹೆಜ್ಜೆ ಯಾವುದು?
ಪ್ರಯತ್ನ,
ಎಕ್ಸಾಕ್ಟ್ಲಿ,
ಶ್ರಮ,
ಪ್ರಯತ್ನ, ಶ್ರಮ ಎಲ್ಲ ಬಂತು. ಮತ್ತೆ ಬೇಕಾಗಿರೋ ಆನ್ಸರ್ ಸಿಗ್ತಾ ಇಲ್ಲ. ಗುರಿ, ದುಡಿಮೆ,
ಧೈರ್ಯ.
ಧೈರ್ಯ. ಓಕೆ, ನಾನ್ ಹೇಳ್ತೀನಿ ಹೌದು ಹೇಳಿಲ್ಲ ಅಂತ. ಪ್ರಯತ್ನಕ್ಕೆ ಮೊದಲ, ಸಾರಿ, ಸಾಧನೆಗೆ ಮೊದಲ ಹೆಜ್ಜೆನೆ ತಾಳ್ಮೆ. ಹೌದಲ್ಲ? ತಾಳ್ಮೆ. ಸೊ ತಾಳ್ಮೆ ಅನ್ನೋದು ಉದಾಹರಣೆ ಹೇಳ್ತೀನಿ. ಶಿಲ್ಪಿ ಶಿಲೆಯನ್ನ ಕೆತ್ತತಾನಲ್ಲ, ಸೊ ಅವನ್ ಕೆತ್ತುತ್ತಾನೆ ಕೆತ್ತುತ್ತಾನೆ, ಒಂದ್ ಕಲ್ಲನ್ನ ಒಂದೇ ಏಟಲ್ಲಿ ಎರಡು ಇದು ಭಾಗಗಳಾಗ್ಬಿಟ್ಟು ಅದಕ್ಕ ಮೆಟ್ಟಿಲ್ ಮಾಡ್ತಾನೆ, ಎಲ್ಲರೂ ತುಳ್ಕೊಂಡು ಹೋಗ್ತಾರೆ. ಇನ್ನೊಂದ್ ಬಂಡೆ ಬಡಿತಾನೆ ಬಡಿತಾನೆ, ಒಟ್ಟ ಸೀಳಂಗಿಲ್ಲ, ಅದಕ್ಕನ ಮೂರ್ತಿ ಮಾಡ್ತಾನೆ. ಅಂದ್ರೆ ಅದು ಎರಡನೇ ಕಲ್ಲೇನು ತಾಳ್ಕೊಂಡು ತಾಳ್ಕೊಂಡು ಮೂರ್ತಿ ಆಗುತ್ತೆ. ಆ ಮೂರ್ತಿಗೆ ಎಲ್ಲರೂ ಕೈ ಮುಗಿತಾರೆ. ಒಂದೇ ಎಟ್ಟಿಗೆ ಸೀಳಿರೋ ಮೂರ್ತಿಗೆ, ಒಂದೇ ಎಟ್ಟಿಗೆ ಸೀಳಿರೋ ಬಂಡೆಗೆ ಎಲ್ಲರೂ ತುಳಿತಾರೆ. ತುಳಿಯೋ ಬಂಡೆ ಆಗ್ತೀರಾ, ಕೈ ಮುಗಿಸ್ಕೊಳ್ಳೋ ಮೂರ್ತಿ ಆಗ್ತೀರಾ? ಅಂದ್ರೆ ಎಲ್ಲರೂ ಕೊಟ್ಟಿರ್ತಕ್ಕಂತಹ ಕಷ್ಟಗಳು ಎಷ್ಟೇ ಬಡಿದ್ರು ಕುಗ್ಗಬಾರ್ದು.
ನಾವು ಜನಗಳ ನಾವು ಮಾತಾಡ್ಬಾರ್ದು, ನಮ್ಮ ಸಾಧನೆ ಮಾತಾಡ್ಬೇಕು. ಆ ತರ ಯಾರೇ ಏನೇ ಕಷ್ಟ ಕೊಟ್ರು ನಾವು ಸಹಿಸ್ಕೊಂಡು ಮಾಡ್ಕೊಂಡು, ಹೆಣ್ಣು ಮಕ್ಕಳು ಸಹಿಸ್ಕೊಳ್ಳೋದೇ ಅದು ನಮ್ಮ ಕರ್ತವ್ಯ.
ಹೆಣ್ಣಿನ ಗುಣಧರ್ಮ.
ಏನಂದ್ರೆ?
ಹೆಣ್ಣಿನ ಗುಣಧರ್ಮನೇ ರೀ ಸಹಿಸ್ಕೊ.
ಹಾ, ನೆಕ್ಸ್ಟ್ ನಾವು ಜೀವನ ಅನ್ನೋ ಮೂರಕ್ಷರ ಪದದಲ್ಲಿ, ಸಾರಿ, ಜನನ ಅನ್ನೋ ಮೂರಕ್ಷರದ ಪದದಲ್ಲಿ, ಸಂಸಾರ ಅನ್ನೋ ಮೂರಕ್ಷರ ಪದದಲ್ಲಿ, ಜನನ ಮೂರಕ್ಷರ ಪದದಲ್ಲಿ ಬಂದು ಸಂಸಾರನ ಮೂರಕ್ಷರ ಪದಕ್ಕೆ ಬಿದ್ದು, ಹೋರಾಟ ಅನ್ನೋ ಮೂರಕ್ಷರ ಪದದಲ್ಲಿ ಸಿಕ್ಕು ಬಿದ್ದು, ಕೊನೆಗೆ ಮರಣ ಅನ್ನೋ ಮೂರಕ್ಷರ ಪದಕ್ಕೆ ನಾವು ಸಾಯ್ತೀವಿ. ಅದಕ್ಕೆ ನಾವು ಹೋರಾಟ ಹೆಂಗ್ ಮಾಡ್ಬೇಕಂತಂದ್ರ ಕಷ್ಟಗಳ ಜೊತೆ ಯುದ್ಧ ಮಾಡ್ಬೇಕು. ನಾವು ಗೆದ್ರೆ ಪಾರ್ಥನಾಗ್ತೀವಿ, ಸೋತ್ರೆ ಕರ್ಣನಾಗ್ತೀವಿ, ಸೋತು ಗೆದ್ರೆ ಅಶ್ವತ್ಥಾಮನಾಗ್ತೀವಿ. ಇದೆ ಅಂದ್ರೆ ನಾವು ಫೇಲ್ ಆಗಿದ್ದೀವಿ ಅಂತ ಯಾರು ಕುಗ್ಬೇಡಿ. ಫೇಲ್ ಆಗಿದ್ದೆ ನಾವು ಮುಂದೆ ಒಂದಿನ ಜೀವನ ಇತಿಹಾಸವನ್ನ ಸೃಷ್ಟಿಸ್ಬೋದು. ಅದಕ್ಕೆ ಯಾವುದೇ ರೀತಿ ಆಗೋದಿಲ್ಲ ಒಳ್ಳೇದಕ್ಕೆ ಅನ್ನೋದು ಪ್ರತಿಯೊಂದು ಕೂಡ ಸಹಿಸ್ಕೊಳ್ತಾ ಹೋಗ್ಬೇಕು. ಸೋಲು ಕೂಡ ಗೆಲುವಿನ ಒಂದು ಹೆಜ್ಜೆ ಆಗುತ್ತೆ. ತಾಳ್ಮೆ ಹೇಗೆ ಗೆಲುವಿನ ಹೆಜ್ಜೆ ಆಗುತ್ತಲ್ಲ, ಸೋಲು ಗೆಲುವಿನ. ಇಲ್ಲಿ ತಂದೆ ತಾಯಿ ಬಗ್ಗೆ ಮಾತಾಡ್ತೀವಿ, ಜೀವನ ಹೇಗಿದೆ ಅನ್ನೋದ್ರ ಬಗ್ಗೆ ಮಾತಾಡ್ತೀವಿ, ಯಾವ ರೀತಿ ಸಾಧನೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತೀವಿ, ಎಲ್ಲ ಸಹಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತೀವಿ. ಆದ್ರೆ ಒಬ್ಬರನ್ನ ಇಲ್ಲಿ ನಾವು ನೆನ್ಸಿಲ್ಲ. ಯಾರು? ಎಕ್ಸಾಕ್ಟ್ಲಿ, ಎಲ್ಲಾರ ಮೈಂಡ್ ಇಲ್ಲೇ ಇದಪ್ಪ. ವಾ, ಎಕ್ಸಾಕ್ಟ್ಲಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ. ಜೀವನದಲ್ಲಿ ಒಂದು ಉದಾಹರಣೆಯನ್ನ, ಜಾಸ್ತಿ ಉದಾಹರಣೆ ಕೊಡ್ತೀನಿ, ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಬಂಗಾರದ ಕೊಡ ಆಗ್ಲಿ, ಬೆಳ್ಳಿ ಕೊಡ ಆಗ್ಲಿ, ತಾಮ್ರದ ಕೊಡ ಆಗ್ಲಿ, ಪ್ಲಾಸ್ಟಿಕ್ ಕೊಡ ಆಗ್ಲಿ, ಬಾವಿಯಲ್ಲಿ ಸುಮ್ಮನೆ ಇಳಿಬಿಟ್ರೆ ನೀರ್ ಬರುತ್ತಾ? ಬಾಗಿಸ್ಲೇಬೇಕು. ಎಂಥ ದೊಡ್ಡ ಬಂಗಾರದ ಕೊಡ ಆದ್ರೂ ಬಾಗಿಸ್ಬೇಕು. ಅದೇ ರೀತಿ ನಾವ್ ಎಂಥ ದೊಡ್ಡ ಬುದ್ಧಿವಂತಿಕೆ, ಎಷ್ಟೇ ನಮ್ ಬುದ್ಧಿವಂತಿಕೆ ಇದ್ರೂ ನಾವು ಗುರುವಿನ ಮುಂದೆ ಬಾಗ್ದಾಗ ಮಾತ್ರ ಅವರಲ್ಲಿರ್ತಕ್ಕಂಥ ಒಂದು ದೊಡ್ಡ ಅವರಲ್ಲಿರ್ತಕ್ಕಂಥ ವಿಚಾರ ನಮ್ಮಲ್ಲಿ ಅಳವಡಿಸ್ಕೊಳ್ಳಕ್ಕೆ ಸಾಧ್ಯವಾಗಿರ್ತಕ್ಕಂಥದ್ದು. ಇನ್ನೊಂದು ಉದಾಹರಣೆ ಏನಂದ್ರೆ, ನೀವು ಮನೆ ಬಿಟ್ಟು, I mean ಎಲ್ಲರಿಗೂ ಹೋಗೋ ಪರಿ ನೀವು ಕೀಲಿ ಹಾಕೊಂಡು ಮನೆ ಹೊರ ಹೋಗ್ತೀರಿ. ಮತ್ತೆ ಮನೆಗೆ ಬರೋ ಪರಿ ಕೀಲಿ ಹಾಕ್ಲಕ್ ಒಂದ್ ಬೇರೆ ಕೀಲಿ, ಕೀಲಿ ತೆಗಿಲಕ್ ಒಂದ್ ಬೇರೆ ಕೀಲಿ ಇಡ್ತೀರಿ. ಒಂದೇ ಕೀಲಿಂದ ಹಾಕ್ತೀರಿ, ಹಿಂಗ್ ತೆಗೆದ್ರೆ ಹಾಕ್ತದ, ಹಿಂಗ್ ತೆಗೆದ್ರೆ ತೆಗಿತದ. ಹಂಗೆ ಒಂದೇ ನೀರು ಕೆಸರಾದ ಅದೇ ಹೊಲಸಾಯ್ತದ ಕೆಸರಾಗ್ತದ, ಮತ್ತೆ ಕೆಸರಾಗಿ ತೊಳ್ಕೊಳಕ್ ಅದೇ ನೀರು ಯೂಸ್ ಮಾಡ್ತೀವಿ. ಹಂಗೆ ಮನಸ್ಸು ಕೂಡ ಒಂದೇ. ನಮ್ಮಲ್ಲಿ ಮನಸ್ಸ ಗುರುವಿಗೆ ಶರಣಾದ್ರೆ ಬದುಕು ಮುಕ್ತ ಆಗ್ತದ. ಅದೇ ನಾವು ಗುರುವಿಗೆ ಎದುರಾದ್ರೆ ನಮ್ಮ ಬದುಕು ವ್ಯರ್ಥ ಆಗ್ತದ ಅಂತಕ್ಕಂಥದ್ದು. ಒಂದೇ ಮನಸ್ಸು ನಮ್ದು. ನಾವು ಯಾವ ರೀತಿ ಅಳವಡಿಸ್ಕೋಬೇಕು ಅನ್ನೋದು ನಮ್ಮಲ್ಲೇ ಅವಲಂಬಿತವಾಗಿ.